ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಜನಾರ್ದನ್ ರೆಡ್ಡಿ ಅವರು ಬಿಜೆಪಿ ಸೇರಿರುವುದು ವಿಪರ್ಯಾಸ. ಬಳ್ಳಾರಿಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ ಹೇಳಿಕೆ. ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನ ನಾವು ನಿಭಾಯಿಸುತ್ತೇವೆ, ಪಕ್ಷ ಜವಾಬ್ದಾರಿ ಮುಖ್ಯ ಎಂದ sandur ಶಾಸಕ ಇ ತುಕಾರಾಂ. ಜನರು ತಪ್ಪದೆ ಮತದಾನ ಮಾಡುವಂತೆ ಪ್ರೇರೇಪಿಸಬೇಕು, ಮಾಧ್ಯಮಗಳು ಪರಿಣಾಮಕಾರಿಯಾಗಿ ಅರಿವು ಮೂಡಿಸಲು ಜಿಲ್ಲಾಧಿಕಾರಿ ಕರೆ. ಚುನಾವಣಾ ಸಂಬಂಧಿತ ವಿಚಾರಗಳಾಗಲಿ ಮತದಾನ ಮಾಡಬೇಕು ಎಂಬ ಅರಿವು ಮೂಡಿಸುವಲ್ಲಿ ಮಾಧ್ಯಮದ ಪಾತ್ರ ಸಾಕಷ್ಟಿದೆ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದು ಜಿಲ್ಲಾಧಿಕಾರಿ ಪ್ರಶಾಂತ್ ಕುಮಾರ್ ಮಿಶ್ರಾ ತಿಳಿಸಿದರು. Ballari ನಗರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿಂದು ಮಾಧ್ಯಮದವರೊಂದಿಗೆ ಆಯೋಜಿಸಿದ್ದ ಚುನಾವಣಾ ಕಾರ್ಯಾಗಾರದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು, ಇಂದು ಯಾವುದೋ ವಿಷಯವನ್ನ ಕ್ಷಣ ಮಾತ್ರದಲ್ಲಿ ಜನರಿಗೆ ತಲುಪಿಸುವ ಕೆಲಸ ಮಾಧ್ಯಮಗಳಿಂದ ಆಗುತ್ತಿದೆ. ಅದೇ ರೀತಿ ಚುನಾವಣೆಯಲ್ಲಿ ಹೆಚ್ಚಿನ ಮತದಾನ ಮಾಡುವಂತೆ ಅರಿವು ಮೂಡಿಸಬೇಕು. ಹಾಗೆಯೇ ಯಾರೂ ಕೂಡ ಮತದಾನದಿಂದ ವಂಚಿತರಾಗದಂತೆ ನೋಡಿಕೊಳ್ಳುವ ನಿಟ್ಟಿನಲ್ಲಿ ಮಾಧ್ಯಮದವರು ಸಹಕಾರ ನೀಡಬೇಕು ಎಂದು ತಿಳಿಸಿದರು. ಇದೇ ವೇಳೆ ಚುನಾವಣಾ ಹಿನ್ನೆಲೆಯಲ್ಲಿ ಬಿಡುಗಡೆ ಮಾಡಲಾದ ವಿವಿಧ ಆ್ಯಪ್ಗಳ ಬಗ್ಗೆ ಮಾಹಿತಿ ನೀಡಿದರು. ಯಾವುದೇ ಚುನಾವಣಾ ಸಂಬಂಧಿತ ದೂರುಗಳು ಸೇರಿದಂತೆ ಅಭ್ಯರ್ಥಿಗಳ ಮಾಹಿತಿ ತಿಳಿಯಲು ಈ ಆ್ಯಪ್ಗಳು ಸಹಕಾರಿಯಾಗಲಿವೆ ಎಂದು ತಿಳಿಸಿದರು.
Ballari ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿಗೆ ಮೇ ಏಳನೇ ಎರಡ್ ಸಾವಿರದ ಇಪ್ಪತ್ನಾಲ್ಕಿಗೆ ಈಗಾಗಲೇ ಲೋಕಸಭಾ ಚುನಾವಣೆ ಲೋಕಸಭಾ ಚುನಾವಣೆ ಈಗಾಗಲೇ ರಿಲೀಸ್ ಆಗಿದೆ. ಈ ನಿಟ್ಟಿನಲ್ಲಿ ನಮ್ಮ ಮುಖ್ಯ ಚುನಾವಣಾ ಅಧಿಕಾರಿ ಅವರ ಕಡೆಯಿಂದ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ಪ್ರಿಂಟ್ ಮೀಡಿಯಾ ಮಿತ್ರರಿಗೆ ಈ ಎಂ ಸಿ ಎಂ ಸಿ ಹಾಗೂ ಪೇಡ್ ನ್ಯೂಸ್ ಬಗ್ಗೆ ಒಂದು ಕಾರ್ಯಾಗಾರ ಮಾಡಬೇಕು ಅಂತ ನಿರ್ದೇಶನದಂತೆ ಇವತ್ತು ನಾವು ನಮ್ಮ ಜಿಲ್ಲೆಯಲ್ಲಿ ಈ ಒಂದು ಕಾರ್ಯಾಗಾರವನ್ನ ನಡೆಸಿದ್ವಿ. ತಾವು ಈ ರೀತಿ ಬಂದಿದೆ, ನಮಗೆ ಎಲ್ಲರೂ ಧನ್ಯವಾದಗಳು. ಒಂದು ನಾಲ್ಕು ಪಿಲ್ಲರ್ ಅಂತ ಹೇಳ್ತೀವಿ, ಅದರಲ್ಲಿ ಒಂದು ಬಹಳ ಮುಖ್ಯವಾಗಿ ಪಾತ್ರ ಇರುವುದು ಮಾಧ್ಯಮ ಮಿತ್ರರು. ಸೊ ಆ ನಿಟ್ಟಿನಲ್ಲಿ ಈ ಜನರಲ್ ಲೋಕಸಭಾ ಚುನಾವಣೆ ತಾವು ಯಾವ ರೀತಿ ನ್ಯೂಸ್ ಐಟಮ್ಗಳನ್ನ ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಸಂಬಂಧಪಟ್ಟಾಗೆ, ನಮ್ಮ ಜಿಲ್ಲೆ ಸಂಬಂಧಪಟ್ಟಾಗೆ ತಾವು ಎಲ್ಲರೂ ನ್ಯೂಸ್ ಕವರ್ ಮಾಡ್ಬೇಕಾದ್ರೆ, ಆಮೇಲೆ ಯಾವ ಯಾವ ಮಾನದಂಡಗಳನ್ನ ಇಟ್ಕೊಂಡು ಮಾಡ್ಬೇಕಾದ್ರೆ ಬಗ್ಗೆ ಇವತ್ತು ಒಂದು ಈ ಒಂದು ಕಾರ್ಯಾಗಾರ ಏರ್ಪಡಿಸಲಾಗಿದೆ. ಮುಖ್ಯವಾಗಿ ಹೇಳ್ಬೇಕಾದ್ರೆ ಚುನಾವಣಾ ಸಂದರ್ಭದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ನ್ಯೂಸ್ ಐಟಮ್ ಕವರ್ ಮಾಡ್ಬೇಕಾದ್ರೆ ಅದನ್ನ ನಿಷ್ಪಕ್ಷವಾಗಿ ಹಾಗೂ ಯಾವುದೇ ಒಂದು ಪಕ್ಷ ಆಗ್ಲಿ ಅಥವಾ ಉಮೇದುವಾರ ಆಗ್ಲಿ ಅವರು ಅವರು ಪರವಾಗಿ ಆಗ್ಲಿ ಅಥವಾ ಪರೋಕ್ಷವಾಗಿ ಆಗ್ಲಿ ನಾವು ಒಂದು ಮಾಡಬಾರ್ದು ಅಂತ ಒಂದು ನಿರ್ದೇಶನವನ್ನ ಈಗಾಗಲೇ ಭಾರತ ಚುನಾವಣಾ ಆಯೋಗ ಇದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಬೇಕಾದಷ್ಟು ಪಾಯಿಂಟ್ಗಳು ಇದಾವೆ. ಇನ್ನೊಂದು ಒಂದು ಆಯಾಮ ಏನಂದ್ರೆ ಪೇಡ್ ನ್ಯೂಸ್. ನಮ್ಮೆಲ್ಲರಿಗೂ ಗೊತ್ತಿದಾಗೆ ಈ ಇತ್ತೀಚಿನ ದಿನಗಳಲ್ಲಿ, ಮೇ ಬಿ ಒಂದು ದಶಕದಿಂದ, ಹಿಂದಿನ ಒಂದು ದಶಕದಿಂದ ಹೇಳ್ಬೋದು, ಈ ಒಂದು ಪೇಡ್ ನ್ಯೂಸ್ ಅಂತ ಒಂದು ಏನು ಒಂದು ಟ್ರೆಂಡ್ ಸ್ಟಾರ್ಟ್ ಆಗಿದೆ. ಏನಂತ ಹೇಳಿದ್ರೆ, ಒಂದೇ ಆ, ಪಕ್ಷ ಪಕ್ಷ ಇರ್ಬೋದು ಅಥವಾ ಒಂದು ಕ್ಯಾಂಡಿಡೇಟ್ ಇರ್ಬೋದು, ಅವ್ರ ಪರವಾಗಿ ಒಂದು ಒಂದು ನ್ಯೂಸ್ ಐಟಮ್ ತರ. It is not an advertisement, but it is like an advertisement. Advertorial ಅಂತ ಹೇಳ್ತೀವಿ. ನಾರ್ಮಲ್ ಸಮಯದಲ್ಲಿ ತಾವೆಲ್ಲರೂ ನ್ಯೂಸ್ ಪೇಪರ್ ಅಲ್ಲಿ ಅಡ್ವರ್ಟೋರಿಯಲ್ ಅಂತ ಹಾಕ್ತೀವಿ. Not a typical advertisement, it will be news item. ಒಂದು ನ್ಯೂಸ್ ಐಟಮ್ ತರ ಇರುತ್ತೆ. ಆದ್ರೆ ಈ ಚುನಾವಣೆ ಸಂದರ್ಭದಲ್ಲಿ ಯಾವುದೇ ಪಕ್ಷ ಆಗ್ಲಿ, ಉಮೇದುವಾರ ಆಗ್ಲಿ, ಅವ್ರ ಪರವಾಗಿ ಅಥವಾ ಪರೋಕ್ಷವಾಗಿ ನಾವು ಆ, ಯಾವುದೋ ಒಂದು ಆಕ್ಷನ್ ಮಾಡಬಾರ್ದು ಅಂತ ಹೇಳಿ ಈ ಪೇಡ್ ನ್ಯೂಸ್ ಸಂಬಂಧಪಟ್ಟಾಗೆ ಈಗಾಗಲೇ ಎಲೆಕ್ಷನ್ ಕಮಿಷನ್ ಇಂದ ಗೈಡ್ಲೈನ್ಸ್ ಇದೆ. ತಮಗೂ ತಮ್ಮ ಹೆಡ್ ಆಫೀಸ್ಗೂ ಈಗಾಗಲೇ ತಿಳಿಸಿರ್ಬೋದು. ನಮ್ಮ ಜಿಲ್ಲೆಯಲ್ಲಿ ಸಂಬಂಧಪಟ್ಟಾಗೆ ತಾವೆಲ್ಲ ಯಾವ್ದೋ ಒಂದು ನ್ಯೂಸ್ ಐಟಮ್ ಕವರ್ ಮಾಡ್ಬೇಕಾದ್ರೆ ಅದ್, ಆ, ಸಾಮಾನ್ಯವಾಗಿ ಏನಿರುತ್ತೆ ಅಂದ್ರೆ ಒಂದೇ ತರ ನ್ಯೂಸ್ ಐಟಮ್ ಇರುತ್ತೆ. ಯಾರಾದ್ರೂ ಅದನ್ನ ಬರ್ದಿರ್ತಾರೆ. ಸೇಮ್ ಈ same set of news items ಬೇರೆ ಬೇರೆ ದಿವಸ ಬೇರೆ ಬೇರೆ ನ್ಯೂಸ್ ಪೇಪರ್ ಅಲ್ಲಿ ಬರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಅದನ್ನ ಪೇಡ್ ನ್ಯೂಸ್ ಅಂತ ಅನ್ಕೋತೀವಿ. ಅದಕ್ಕೆ ಒಂದು ಕಮಿಟಿ ಇದೆ ನಮ್ಮಲ್ಲಿ, media media certification monitoring ಒಂದು, ಮತ್ತು ಪೇಡ್ ನ್ಯೂಸ್ ಅನ್ನ ಐಡೆಂಟಿಫೈ ಮಾಡೋದಕ್ಕೆ, ಅದನ್ನ ಹಿಡಿಲಿಕ್ಕೆ ಒಂದು ಸಮಿತಿ ಇದೆ. ಅದರಲ್ಲಿ ಇಂಥ ಏನಾದ್ರೂ ಒಂದು ನ್ಯೂಸ್ ಐಟಮ್ ಬಂದ್ರೆ ಅದ್ರ ಮೇಲೆ ಆಕ್ಷನ್ ತಗೊಳ್ಳಿಕ್ಕೆ ನಮ್ಗೆ ಅವಕಾಶ ಇದೆ. ಹಾಗಾಗಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನಮ್ಮ ಆ, ತುಕಾರಾಮ್ ಅವರು ಇದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಆದ್ರೆ ಆ, ನಂದು ರಿಕ್ವೆಸ್ಟ್ ಏನಂದ್ರೆ, ಈಗ ಇದು ಈ ಮುಂದಿನ ದಿನಗಳಲ್ಲಿ ಕ್ಯಾಂಪೇನಿಂಗ್ ಜಾಸ್ತಿ ಆದಾಗ ಬಹುಶಃ ಬೇರೆ ಬೇರೆ ರೂಪಲ್ಲಿ ಆ, ಒಂದು ಕಂಪ್ಲೇಂಟ್ಸ್ ಇರ್ಬೋದು, ಒಂದು ಕ್ಯಾನ್ವಸಿಂಗ್ ಇರ್ಬೋದು, ಮತ್ತು ನಿಮ್ ಮೇಲೆ ಕೂಡ, ಮಾಧ್ಯಮ ಮಿತ್ರರ ಮೇಲೆ ಕೂಡ, ಇವರು ಈ ರೀತಿ ಮಾಡ್ತಿದ್ದಾರೆ, ಇವರು ಇವ್ರ ಪರವಾಗಿ ನ್ಯೂಸ್ ಐಟಮ್ ಗಳನ್ನ ಕವರ್ ಮಾಡ್ತಿದ್ದಾರೆ ಅಂತ ಏನಾದ್ರೂ ಆಗ್ಬಾರ್ದು ಅಂತ ಹೇಳಿ ಈ ಒಂದು ಕಾರ್ಯಾಗಾರನ ನಾವು ಇಟ್ಟಿದೀವಿ. ತಮಗೆ ಮುಂದೆ ಕೂಡ ಯಾವುದೋ ಒಂದು ಸಂದರ್ಭದಲ್ಲಿ ಏನಾದ್ರೂ ಕ್ಲಾರಿಫಿಕೇಶನ್ ಅಥವಾ ಡೌಟ್ ಇದ್ದಾಗ ನಮ್ಮ ವಾರ್ತಾಧಿಕಾರಿ ಅವರಿಗೆ ತಾವು ಆ, ಸಂಪರ್ಕಿಸಿದ್ರೆ ಅವ್ರ ಕರೆಕ್ಟ್ ಲೀಗಲ್ ಪೊಸಿಷನ್ ಏನಿದೆ, ಏನ್ ಮಾಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಗೈಡ್ ಮಾಡ್ತಾರೆ. ಹೋಪ್ಫುಲಿ ಈ ಮುಂದಿನ ದಿನಗಳಲ್ಲಿ ನಮ್ಮ ಏನು ಒಂದು ಎಲೆಕ್ಷನ್ ಪ್ರೊಸೆಸ್ ಇದೆ, ಅದು ಒಂದು ಸ್ಮೂತ್ ಆಗಿ ಇರ್ಲಿ, ಸ್ಮೂತ್ ಆಗಿ ಮುಗೀಲಿ. ಅದರಲ್ಲಿ ತಮ್ಮ ಪಾತ್ರವನ್ನ ನಾನು ತಮ್ಮೆಲ್ಲರಿಗೂ ಸಹಕರಿಸ್ತೀರ ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಿಗೂ ವಿನಂತಿಸ್ತೇನೆ.
ಸಿ ಎಂ ಸಿ ಮಾಡ್ತಾ ಇದ್ದಾರೆ ಅಂದ್ರೆ, ಈಗ ಮಾಧ್ಯಮ ಅನ್ನೋದು ತುಂಬಾ, ಒಂದು ಘಟನೆ ಆಗ್ಬೇಕಂದ್ರೆ ಸಾಮಾನ್ಯವಾಗಿ ಜನ ಸ- ನೂರಾರು ಜನ ಸೇರ್ಬೇಕಾಗ್ತಿತ್ತು, ಏನಾದ್ರು ಒಂದು ಪ್ರಾಬ್ಲಮ್ ಆದ್ರೆ ಘಟನೆ ಆಗ್ತಿತ್ತು. ಈಗ ಹಾಗಲ್ಲ. ಈಗ ಯಾವುದೋ ಒಂದು ಕೊ- ಯಾವುದೋ ಒಂದು ಜಾಗದಲ್ಲಿ, ಯಾವುದೋ ಒಂದು ಕೊಠಡಿಯಲ್ಲಿ ಒಂದು click of the mouse, mouse ಅಲ್ಲಿ ನಾವು ಕ್ಲಿಕ್ ಮಾಡಿ ಇಂಟರ್ನೆಟ್ ಅಲ್ಲಿ ಏನಾದ್ರು ಅಪ್ಲೋಡ್ ಮಾಡಿದ್ರೆ ಅದೊಂದು ಸಣ್ಣ ಕೆಲಸನೇ ಸಾಕು, ಫುಲ್ ಒಂದು ಘಟನೆ ಆಗಕ್ಕೆ ಒಂದು ಆ, ಆಗುವಂತ ಒಂದು ಕೆಲಸ ಆಗುತ್ತೆ. ಸೊ ಈಗ ಎಲೆಕ್ಟ್ರಾನಿಕ್ ಮೀಡಿಯಾ ಇರೋದ್ರಿಂದ ರೀಚ್ ಡ್ಯಾಮೇಜ್ ಒಬ್ಬ ವ್ಯಕ್ತಿ ಮಾಡೋದು ತುಂಬಾ ಜಾಸ್ತಿ, ಒಳತು ಒಬ್ಬ ವ್ಯಕ್ತಿ ಮಾಡೋದು ತುಂಬಾ ಜಾಸ್ತಿ. ಸೊ ಮೀಡಿಯಾಗೆ ತುಂಬಾ ಅಂದ್ರೆ ತುಂಬಾ ಪವರ್ಫುಲ್ ಇದೆ because of the present electronic age. ಒಂದು ಸಮುದ್ರನೇ ಇದ್ದಂಗೆ. ಸೊ ತಾವೆಲ್ಲರೂ ನಮ್ಮ ಮಾಧ್ಯಮದ ರೂವಾರಿಗಳು, ಆ, ರಾಯಭಾರಿಗಳು. ತಮ್ಮಿಂದಲೇ ಜನರಿಗೆ ಗೊತ್ತಾಗುತ್ತೆ ಏನ್ ನಡೀತಾ ಇದೆ. ಸೊ ಆಲ್ರೆಡಿ ಸರ್ ಹೇಳಿದ ಈಗ ಎಂ ಸಿ ಎಂ ಸಿ committee ಆಗಿರ್ಬೋದು, ಪೇಡ್ ನ್ಯೂಸ್ ಆಗಿರ್ಬೋದು, ಇದೆಲ್ಲ ಆಲ್ರೆಡಿ ಕಮಿಟೀಸ್ ಕೂಡ ಸೆಟಪ್ ಆಗಿದೆ. ಆ, ಒಬ್ಬ ಒಬ್ಬ ರಾಜಕೀಯ ಯಾರು ಅಭ್ಯರ್ಥಿಗೆ ಆ, ಪ್ರಚಾರ ಮಾಡೋದಕ್ಕೆ ಒಂದು ಹಕ್ಕಿದೆ. ಬಟ್ ತಪ್ಪಾಗಿ ಒಂದು ಮಿತಿ ಇರುತ್ತೆ. ಒಂದು ಗೆರೆ ಎಳೆದ್ರೆ ಮಾನ್ಯ ಚುನಾವಣೆ ಆಯೋಗ ಆ ಗೆರೆಯ ಗು- ಗೆರೆಗಿಂತ ದಾಟಿದ್ರೆ ಸ್ವಲ್ಪ ತೊಂದರೆ ಆಗುತ್ತೆ. ಸೊ ಆ ಗೆರೆ ಏನು, ಎಷ್ಟೋ ಟೈಮಲ್ಲಿ ನಮ್ಗೆ ಆ ಬೌಂಡ್ರೀಸ್ ಗೊತ್ತಾಗಲ್ಲ. ಯಾವ ಯಾವ ಲೆವೆಲ್ ತನಕ ನಾವು ಪ್ರಚಾರ ಮಾಡ್ಬೋದು ಅಂತ ಅದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ಆ, ಆ, ತುಂಬಾ ಕ್ಲಿಯರ್ ಆಗಿ M C M C committee ಮತ್ತೆ ಪೇಡ್ ನ್ಯೂಸ್ ಇದೆ. ನಿಮ್ಗೆ ಏನಾದ್ರು ಡೌಟ್ ಇದ್ರೆ, ಆಲ್ರೆಡಿ ಸರ್ ಹೇಳಿದಂಗೆ ಡೌಟ್ ಏನಾದ್ರು ಇದ್ರೆ ನಿಮ್ಗೆ ಇವರು ಇನ್ಫಾರ್ಮೇಶನ್ ಆಫೀಸರ್ ಇದ್ದಾರೆ, ಎ ಇನ್ಫಾರ್ಮೇಶನ್ ಇದ್ದಾರೆ, ನೀವು ಅವ್ರು ಕೇಳಿ, ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ. ಈ ಪ್ರಜಾಪ್ರಭುತ್ವದಲ್ಲಿ ಆ, ಆ, ನಾವು ಅನ್ಬೋದು ಈ ಅಭ್ಯರ್ಥಿ ಗೆದ್ರು, ಆ ಅಭ್ಯರ್ಥಿ ಗೆದ್ರು ಅಂತ. ಆ ತರ ಇಲ್ಲ. ಎಲೆಕ್ಷನ್ ಆಗ್ಬಿಟ್ಟು ಚೆನ್ನಾಗಿ ನಡೆದ್ರೆ ನಾವೆಲ್ಲ ಗೆದ್ದಂಗೆ, ಪ್ರಜಾಪ್ರಭುತ್ವ ಗೆದ್ದಂಗೆ, ನಮ್ಮ ದೇಶ ಗೆದ್ದಂಗೆ. ಇಷ್ಟು ವರ್ಷ ಎಲ್ಲರೂ ballari ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀವಿ. ಸ್ವೀಪ್ ಅಲ್ಲೂ ತಾವು ಚೆನ್ನಾಗಿ ಕವರ್ ಮಾಡ್ತಾ ಇದ್ದೀರಾ. So elections M C M C paid news ತಾವು ಇದಕ್ಕೆ ನಮ್ಮ ಗೈಡ್ಲೈನ್ಸ್ ಪ್ರಕಾರ, ಸುತ್ತೋಲೆಗಳ ಪ್ರಕಾರ ನಮ್ಗೆ ತಾವು ಎಲ್ಲರೂ ಕೋಆಪರೇಷನ್ ನೀಡ್ತಾ ಅಂತ ಭಾವಿಸ್ತೀನಿ. ಆ, ಕೊನೆಯದಾಗಿ ಸ್ವೀಪ್ ರಿಲೇಟೆಡ್ ಆಲ್ರೆಡಿ ನಮ್ದು ವೋಟ್ ಟೈಮ್ ಶೇಕಡ ಎಪ್ಪತ್ತಾರಷ್ಟು ವಿಧಾನಸಭೆ ಎಲೆಕ್ಷನ್ಸ್ ಅಲ್ಲಿ ವೋಟಿಂಗ್ ಇದು ಜನ ವೋಟಿಂಗ್ ಮಾಡಿದ್ದಾರೆ. ಇದು ಆ, ಹೋದ ವಿಧಾನಸಭೆ ಚುನಾವಣೆಯಿಂದ ಇವಾಗ ಮೂರು ಮೂರುವರೆ ಪರ್ಸೆಂಟ್ ಜಾಸ್ತಿ ಇತ್ತು, which was appreciated. ಅವರು ಕೂಡ ಅದನ್ನ ಆ, ಶ್ಲಾಘಿಸ್ತು. ಆದ್ರೆ ಹೋದ ಲೋಕಸಭೆ ಎಲೆಕ್ಷನ್ಸ್ ಅಲ್ಲಿ ಅರವತ್ತೆಂಟು ಪಾಯಿಂಟ್ ಫೈವ್ ಅರವತ್ತೆಂಟೂವರೆ ಪರ್ಸೆಂಟ್ ವೋಟಿಂಗ್ ಆಗಿತ್ತು. ಸೊ ಈ ವರ್ಷ ನಾವು ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ತನಕ ಟಾರ್ಗೆಟ್ ಮಾಡಿದೀವಿ. ಸೊ ತಮ್ಮೆಲ್ಲರ ಸಹಕಾರದಿಂದ ಆ, ಮತದಾನದ ಬಗ್ಗೆ ಸ್ವಲ್ಪ ಅರಿವು ಉಂಟು ಮಾಡುವ ಅದರಲ್ಲೂ ತಮ್ಮ ಸಹಕಾರ ನಾನು ಭಾವಿಸ್ತೀನಿ.
ಆ, ನಮ್ಮ ಜಿಲ್ಲೆಯಲ್ಲಿ free, fair and peaceful election ಮಾಡೋದಕ್ಕೆ ಸಾಹೇಬರು ಏನು ತಾವು ಅಪೀಲ್ ಮಾಡ್ತಿದ್ದಾರೆ, ಸೊ ಅದನ್ನ ತಾವು ನಡೆಸ್ಕೊಡ್ತಾ ಇದ್ದೀವಿ ಅಂತ. ಯಾವ್ದು ಕೂಡ ನಮ್ಗೆ ಸೆಕ್ಷನ್ ಕ್ಲಾರಿಟಿ ಇರಬೇಕು. ನಮ್ಗೆ Indian Penal Code section one seventy one H ಕೆಳಗಡೆ the consent of candidate without consent of candidate ಬಹಳ ಇಂಪಾರ್ಟೆಂಟ್ ಇರುತ್ತೆ ತಮಗೆ. ಅದ್ರ ಬಗ್ಗೆ ತಮಗೆ ಗಮನಕ್ಕಿರಲಿ. ಆ, ಮತ್ತು ಲೀಗಲ್ ಏನೇ ಇದ್ರೂ ಕೂಡ ನಾವು ಡೆಫಿನೆಟ್ಲಿ ಯಾವ್ದು when you require ನಮ್ಮ ತುಕಾರಾಮ್ ಅವ್ರು ನಮ್ಮ ಆಫೀಸಿಗೆ ಬಂದು ಕೂಡ ಡೆಫಿನೆಟ್ಲಿ will legal clarity ಕೊಡ್ತೀವಿ. ಸೊ ಅಲ್ಲಿ ಅವರೆಲ್ಲ ಡೀಟೇಲ್ ಪ್ರೆಸೆಂಟೇಷನ್ ಮಾಡ್ತಾರೆ. ಸೊ ತಮ್ಮ ಆ, ಪಾತ್ರ ಬಹಳ ಮುಖ್ಯವಾದದ್ದು. ನಮ್ಮ ಶಾಂತಿಯುತವಾಗಿ, ನಿಷ್ಪಕ್ಷಪಾತವಾಗಿ, ಆ, ನಿರ್ಭೀತವಾಗಿ ಚುನಾವಣೆ ಮಾಡ್ಲಿಕ್ಕೆ ನಮ್ಮ ಜಿಲ್ಲೆಯಲ್ಲಿ. ಸೊ ತಮ್ಮೆಲ್ಲರಿಗೂ, ತಾವೆಲ್ಲರೂ ಕೂಡ ನಮ್ಗೆ ಚುನಾವಣೆ ನಡೆಸಲಿಕ್ಕೆ ಸಹಕಾರ ಕೊಡ್ತೀರಂತ.
ಮುದ್ರಣ ಮಾಧ್ಯಮ ಮೂಲಕ ಪ್ರಸಾರವಾದ ಜಾಹೀರಾತು, ಪ್ರಿಂಟ್ ಮೀಡಿಯಾ ಅಂತಂದ್ರೆ ಪತ್ರಿಕೆಗಳಲ್ಲಿ ಜಾಹೀರಾತನ್ನು ಪ್ರಕಟಿಸಬೇಕಾದ್ರೆ ಯಾವುದೇ ರಾಜಕೀಯ ಪಕ್ಷಗಳೇ ಆಗಲಿ, ಕ್ಯಾಂಡಿಡೇಟ್ಸ್ ಆಗಲಿ ಪ್ರೀ ಸರ್ಟಿಫಿಕೇಶನ್ ತಗೊಳ್ಳುವಂತ ಅಗತ್ಯ ಇಲ್ಲ. ಆದ್ರೆ ಆ ಜಾಹೀರಾತಲ್ಲಿ ಸಾಹೇಬ್ರು ಹಾಗೆ ಹೇಳಿದ್ರು, ಏನು ಅಡ್ವರ್ಟೋರಿಯಲ್ ಅನ್ನೋ ಒಂದು ವಿಷಯ. ಯಾಕೆ ಅಂತಂದ್ರೆ ಬಹಳಷ್ಟು ಪತ್ರಿಕೆಗಳು ಸಾಕಷ್ಟು ವಿಷಯಗಳನ್ನ ಹೇಳ್ತಾ ಹೇಳ್ತಾ ಅಲ್ಲಿ ಜಾಹೀರಾತು ರೂಪದಲ್ಲಿ ಹಾಕಿರ್ತಾರೆ. ಆದ್ರೆ ಮೇಲ್ಗಡೆ ಅದನ್ನ ಸ್ಪಷ್ಟವಾಗಿ ದಪ್ಪ ಅಕ್ಷರಗಳಲ್ಲಿ ಆ ಪತ್ರಿಕೆಯಲ್ಲಿ ಅದನ್ನ ಜಾಹೀರಾತು ಅಂತ ಅಲ್ಲಿ ಪ್ರಕಟ ಆಗಿರ್ಬೇಕು. ಇಲ್ಲ ಅಂತಂದ್ರೆ ಅದು ಪೇಡ್ ನ್ಯೂಸ್ ಆಗಿ ಅದನ್ನ ನಾವು ಕನ್ಸಿಡರ್ ಮಾಡ್ತೇವೆ. ಇದು ದಯವಿಟ್ಟು ತಮ್ಮ ಎಲ್ಲದಕ್ಕೂ ಕ್ಲಿಯರ್ ಆಗಿ ಗೊತ್ತಿರ್ಲಿ. ಆ ಪತ್ರಿಕೆಯ ಆ ಪುಟದಲ್ಲಿ, ಅಡ್ವರ್ಟೋರಿಯಲ್ ಪುಟದಲ್ಲಿ ಅದನ್ನ ದಪ್ಪ ಅಕ್ಷರದಲ್ಲಿ ಜಾಹೀರಾತು ಅಂತ ಹೇಳಿ ಕಡ್ಡಾಯವಾಗಿ ಪ್ರಕಟಿಸಬೇಕು. ಅವಾಗ ನಾವೇನ್ ಮಾಡ್ತೀವಿ, ಅದನ್ನ ಪೇಡ್ ನ್ಯೂಸ್ ಆಗಿ ಕನ್ಸಿಡರ್ ಮಾಡೋದಿಲ್ಲ, ಅದನ್ನ ಜಾಹೀರಾತು ಅಂತ ಕನ್ಸಿಡರ್ ಮಾಡಿ ನಾವು ಆ ಪೇಜ್ಗೆ ನಮ್ಮ ಡಿ I P rate ಏನಿದೆ ಆ ರೇಟ್ ಅನ್ನ ಅದಕ್ಕೆ ಫಿಕ್ಸ್ ಮಾಡಿ ನೇರವಾಗಿ ಎಕ್ಸ್ಪೆಂಡಿಚರ್ ನ ಬುಕ್ ಮಾಡಿದ್ರೆ ಯಾವುದೇ ನೋಟಿಸ್ ಅನ್ನ ಇಶ್ಯೂ ಮಾಡೋದು. ಯಾರು ಸಹಿತ ಇಂಥ ದುಸ್ಸಾಹಸಕ್ಕೆ ಯಾರು ಕೈ ಹಾಕಿಲ್ಲ. ಹಾಗಾಗಿ ಈ ಸಲ ಸಹಿತ ದಯವಿಟ್ಟು ಅಂತ ಯಾವುದೇ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ ಅಂತ ನಿಮ್ಮಲ್ಲಿ ಕೇಳ್ಕೊಂತ ಇದನ್ನ ಈ ಸಬ್ಜೆಕ್ಟ್ ಅನ್ನ ತಮ್ಮಲ್ಲಿ ಹೇಳಿ ಬಯಸ್ತೇನೆ. ಪೇಡ್ ನ್ಯೂಸ್, ಕಾಸಿಗಾಗಿ ಸುದ್ದಿ, ಇದು ಒಂದು ಬ್ಯಾಡ್ ಪ್ರಾಕ್ಟೀಸ್. ಯಾಕೆ ಅಂತಂದ್ರೆ ಆ ಮಾಧ್ಯಮಕ್ಕೆ ಒಂದು ಕಳಂಕ ತರುವಂತ ಒಂದು ಅಂಶ ಇದು. ಯಾಕೆ ಅಂತಂದ್ರೆ ಈ ಪೇಡ್ ನ್ಯೂಸ್ ಯಾವ ರೀತಿ ಇರ್ತದೆ ಅಂತೇಳಿ ಇದನ್ನ ನಾನು ಡಿಸೈಡ್ ಮಾಡಿಲ್ಲ ಅಥವಾ ಜಿಲ್ಲಾಡಳಿತ ಡಿಸೈಡ್ ಮಾಡಿಲ್ಲ. ಇದನ್ನ ತಮ್ಮೆಲ್ಲರೂ ಇರುವಂತ ಒಂದು ಪ್ರೆಸ್ ಕೌನ್ಸಿಲ್ ಆಫ್ ಇಂಡಿಯಾ ಅವರು ಕೊಟ್ಟಿರುವಂತ ಇದು ಆ, ವಿಷಯ. ಯಾವ ರೀತಿ ಯಾವುದನ್ನ ನಾವು ಪೇಡ್ ನ್ಯೂಸ್ ಅಂತ ಕನ್ಸಿಡರ್ ಮಾಡ್ತೇವೆ ಅಂತ ಹೇಳಿ ಅವರು ಅದನ್ನ ಹೇಳ್ತಾರೆ. ಯಾವ ರೀತಿ ಇರ್ತದೆ, ಒಂದೇ ಸಮಯದಲ್ಲಿ ವಿವಿಧ ಲೇಖಕರ ಹೆಸರಿನಲ್ಲಿ ಹಲವಾರು ಪತ್ರಿಕೆಗಳಲ್ಲಿ ಏಕತರನಾದ ವಸ್ತು ವಿಷಯ ಹಾಗೂ ಛಾಯಾಚಿತ್ರಗಳೊಂದಿಗೆ ವರದಿ ಅಥವಾ ಲೇಖನ ಪ್ರಕಟ. ಒಂದೇ ಸಮಯದಲ್ಲಿ ವಿವಿಧ ಲೇಖಕರ ಹೆಸರಿನಲ್ಲಿ ಏಕತರನಾದ ವಸ್ತು ವಿಷಯ ಹಾಗೂ ಛಾಯಾಚಿತ್ರಗಳೊಂದಿಗೆ ವರದಿ ಅಥವಾ ಲೇಖನ ಪ್ರಕಟ. ಹಲವಾರು ಪತ್ರಿಕೆಗಳ ಸಾಮ್ಯ ಪುಟಗಳಲ್ಲಿ, ಅಂದ್ರೆ ಒಂದೇ ರೀತಿ ಪೇಜ್ಗಳಲ್ಲಿ ಅಭ್ಯರ್ಥಿ ಗೆಲ್ಲುವಂತ ಸಾಧ್ಯತೆ ಇದೆ, ಇಂಥ ಅಭ್ಯರ್ಥಿ ಗೆಲ್ಲುವ ಸಾಧ್ಯತೆ ಇದೆ ಅಂತೇಳಿ ಅವ್ರನ್ನ ಹೊಗಳಿ ಬರುವಂತ ಒಂದು ಲೇಖನ. ನೆಕ್ಸ್ಟ್, ಚುನಾವಣೆಗೆ ಸ್ಪರ್ಧಿಸಿದ ಅಭ್ಯರ್ಥಿ ಒಬ್ರು ಇಂತಹ ಸಮುದಾಯದ ಹೈಯೆಸ್ಟ್ ಹೆಚ್ಚಿನ ಇವರಿಗೆ ಒಲವಿದೆ, ಇಂತಹ ಸಮುದಾಯದ ಬಗ್ಗೆ ಇವರಿಗೆ ಜಾಸ್ತಿ ಒಲವಿದೆ, ಹಾಗಾಗಿ ಇವರು ಗೆದ್ದೇ ಗೆಲ್ತಾರೆ, ಇಂಥವರಿಗೆ ಇಂಥ ಸಮುದಾಯದ ಬಲ ಇಲ್ಲ, ಹಾಗಾಗಿ ಇಂಥವ್ರು ಸೋಲ್ತಾರೆ. ಈ ರೀತಿ ವರದಿಗಳನ್ನ ದಯವಿಟ್ಟು ಯಾರು ದಯವಿಟ್ಟು ಪ್ರಕಟಿಸಬೇಡಿ. ಇದನ್ನು ಕೂಡ ಅದು ವೈಲೇಷನ್ ಆಗ್ತದೆ.
ಪಕ್ಷ ಸ್ಥಾಪನೆ ಮಾಡಿ ಬಿಜೆಪಿಯನ್ನ ಮಕಾಡೆ ಮಲಗಿಸುವೆ ಎಂದಿದ್ದ ಜನಾರ್ದನ್ ರೆಡ್ಡಿಯವರು ಈಗ ಬಿಜೆಪಿ ಪಕ್ಷ ಸೇರಿರುವುದು ಬಹಳ ವಿಪರ್ಯಾಸ ಎಂದು ಸಚಿವ ನಾಗೇಂದ್ರ ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ, ಜನಾರ್ದನ್ ರೆಡ್ಡಿಯವರು ಬಿಜೆಪಿ ಪಕ್ಷವನ್ನ ಸೇರಿದ್ದರ ಬಗ್ಗೆ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿ, ಜನಾರ್ದನ್ ರೆಡ್ಡಿಯವರು ಜಾತ್ಯತೀತ ಮನೋಭಾವನೆ ಇರುವಂತವರು. ಜನಾರ್ದನ್ ರೆಡ್ಡಿಯವರ ಮೇಲಿನ ಕೇಸುಗಳ ಬಗ್ಗೆ ಭಯ ಆಗಿ ಅಥವಾ ಕೇಸ್ಗಳ ಬಗ್ಗೆ ರಿಲ್ಯಾಕ್ಸೇಷನ್ಗಾಗಿ ಬಿಜೆಪಿ ಸೇರಿರಬಹುದು. ವೈಯಕ್ತಿಕವಾಗಿ ಜನಾರ್ದನ್ ರೆಡ್ಡಿಯವರು ಒಳ್ಳೆಯವರು, ಅವರು ಎಲ್ಲಿದ್ದರೂ ಒಳ್ಳೆಯದಾಗಲಿ, ಅವರ ಅವರ ಸ್ನೇಹಿತನಾಗಿ ಅವರಿಗೆ ಒಳ್ಳೆಯದನ್ನೇ ಹಾರೈಸುತ್ತೇನೆ ಎಂದರಲ್ಲದೆ, ಯಾರೋ ಒಬ್ಬರು ಬಿಜೆಪಿ ಸೇರಿದ್ದಾರೆ ಎಂದಷ್ಟಕ್ಕೆ ಮಾತ್ರ ಅಲುಗಾಡುವ ಪಕ್ಷ ಕಾಂಗ್ರೆಸ್ ಅಲ್ಲ. ನಮ್ಮಲ್ಲಿ ತಂತ್ರ ಪ್ರತಿತಂತ್ರ ರೂಪಿಸುವವರು ಇದ್ದಾರೆ. ರೆಡ್ಡಿಯವರು ಬಿಜೆಪಿ ಸೇರಿರೋದ್ರಿಂದ ನಮಗೇನು ಸಮಸ್ಯೆಗಳಾಗೋಲ್ಲ ಎಂದರು.
ಈಗಾಗಲೇ ಕೂಡ ಅವರು ಒಂದು ಪಕ್ಷ ಸ್ಥಾಪನೆ ಮಾಡಿಕೊಂಡು ಬಿ ಜೆ ಪಿನ ಮಕಾಡೆ ಮಲಗಿಸ್ತೀನಿ ಅಂತ ಹೇಳಿ ಹೇಳಿದ್ದವರು.
ಆದರೆ ಇವತ್ತು ಬ ಭಾಳಷ್ಟು ವಿಪರ್ಯಾಸ. ಅಂದರೆ ಇವತ್ತು ಯಾವತ್ತೂ ಕೂಡ ರಾಜಕೀಯದಲ್ಲಿ ನಿಂತ ನೀರು ಇರಲ್ಲ. ಇವತ್ತು ರಾಜಕೀಯ ಯಾವತ್ತೂ ಕೂಡ ಪೊಲಿಟಿಕ್ಸಲ್ಲಿ ಹೇಳ್ತಾರೆ, there is no permanent enemy and friends in politics ಅಂತೇಳಿ. ಆ ರೀತಿಯಾದ ಭಾವನೆಯಲ್ಲಿ ಅವರು ಅದನ್ನು ಇಟ್ಕೊಂಡು ಅವರು ಮುಂದೆ ಹೋಗ್ತಾ ಇದ್ದಾರೆ. ಅಂದರೆ ಬಹುಶಃ ಅವರು ನನಗೆ ತಿಳಿದಂಗೆ ಕೂಡ ಬಿ ಜೆ ಪಿ ಸೇರಿ ಒಂದು ತಪ್ಪನ್ನು ಮಾಡಿದ್ದಾರೆ ಅನಿಸುತ್ತೆ.
ಯಾಕೆ ಸರ್, ಯಾಕೆ ತಪ್ಪ?
ಇವತ್ತು ಜಾತ್ಯತೀತವಾಗಿರುವಂಥ ಮನೋಭಾವನೆ ಇರುವಂಥವ್ರು ಅವರು. ಅವರು ಇವತ್ತು ಗಂಗಾವತಿಯಲ್ಲಿ ಗೆಲ್ಲಬೇಕಂದ್ರೆ ಅನೇಕ ಜನರಲ್ಲಿ ಮುಸಲ್ಮಾನರು ಮತ ಕೊಟ್ಟಿದ್ದಾರೆ ಇವತ್ತು. ಇವು ಅವ್ರಿಗೆ ಏನಂತ ಜವಾಬ್ದಾರಿ ಹೇಳ್ತಾರೋ ಗೊತ್ತಿಲ್ಲ ನನಗೆ. ಇವತ್ತು ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಇವತ್ತು ಪಕ್ಷಕ್ಕೆ ಸೇರಿಸ್ಕೊಂಡಿದ್ದಾರೆ. ಆದರೆ ಅವರು ನನಗೆ ಎಲ್ಲೋ ಒಂದು ಕಡೆಗೆ ಆ ಕೇಸ್ಗಳ ಬಗ್ಗೆ ಏನಾದರೂ ಅವ್ರಿಗೆ ಆ ಭಯ ಆಗಿರ್ಬೋದು, ಅಥವಾ ಕೇಸುಗಳಲ್ಲಿ ಏನಾದರೂ ರಿಲ್ಯಾಕ್ಸೇಷನ್ ಬೇಕಾಗಿನೋ ಗೊತ್ತಿಲ್ಲ. ಬಟ್ ಅವ್ರಿಗೆ ಎಲ್ಲಿಗಿದ್ರು ಕೂಡ ಒಳ್ಳೇದಾಗಬೇಕು, ಒಳ್ಳೇದಾಗಲಿ ಅಂತೇಳಿ ನಾನು ಒಬ್ಬ ಬಳ್ಳಾರಿಯ ಒಬ್ಬ ಸ್ನೇಹಿತನಾಗಿ ನಾನು ಹೇಳ್ತೀನಿ. ನಾವೆಲ್ಲರೂ ಕೂಡ ಒಟ್ಟಾಗಿದ್ದಂಥವ್ರು, ಅವ್ರಿಗೆ ಒಳ್ಳೇದಾಗಬೇಕಂತೇಳಿ ಅದರಲ್ಲಿ ಅಂದ್ಕೊಂಡಿದ್ರೆ ಒಳ್ಳೇದಾಗಲಿ. ಆದರೆ ಅವರು ನಮಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟರು ಮೊನ್ನೆ ನಮಗೆ ರಾಜ್ಯಸಭೆಯಲ್ಲಿ ಕೂಡ.
ಅಲ್ಲ ಸರ್, ಈಗ ನಾ ಅವ್ರು ಬಂದಿರೋದ್ರಿಂದ ballari ಕಾಂಗ್ರೆಸ್ಗೆ ಹೊಡೆತ ಬೀಳ್ತದೆ.
ಎಂದಂದರೆ ಯಾರೋ ಒಬ್ರು ಬಂದ ಕೂಡಲೇ ಅಲ್ಲಿ ಅಲ್ಲಾಡುತ್ತನ್ನೋಂಥದ್ದು ಪಾರ್ಟಿ ಅಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ. ಜನಾರ್ದನ್ ರೆಡ್ಡಿ ಅಂಥವ್ರು ಒಂದು ನೂರು ಜನ ಬಂದರೂ ಕೂಡ ನಮಗೇನೂ ಆಗೋದಿಲ್ಲ.
ಹ್ಮ್.
ಇನ್ನೊಬ್ಬ ಶಕ್ತಿವಂತರು ಬಂದರೂ ಕೂಡ ನಮ್ಮ ಪಾರ್ಟಿಗೆ ಏನು ಅಜೆಂಡಾ ಇದೆ ಅಲ್ಲ, ನಮ್ಮ ಪಾರ್ಟಿಗೆ ಅದನ್ನು ಏನು ಆಲೋಚನೆ ಇದೆಯಲ್ಲ, ಆ ಆಲೋಚನೆ ಇದ್ದಂಥವ್ರು ಮತಗಳೇ ನಮಗೆ ಸಪ್ರೇಟ್ ಇದಾಗಿದೆ. ಅದನ್ನು ಯಾರೋ ಬಂದು ಬದಲಿ ಮಾಡ್ತಾರೆ ಅನ್ನುವಂಥದ್ದನ್ನ ಸುಳ್ಳು
ಸರ್, ನೀವು ಹೇಳಿದ್ರಿ ಈಗ ಅವರು ಭಯಕ್ಕೆ ಹೋಗಿರ್ಬೋದು ಅಂತ ಹೇಳಿದ್ರಿ. ಆದ್ರೆ ಬಿಜೆಪಿ ಅವರು ಅವ್ರನ್ನ ಯಾಕೆ ಸೇರ್ಸ್ಕೊಂಡಿರ್ಬೋದು ಅಂತ ಅನ್ಸುತ್ತೆ?
ಹೇಳ್ತೀವಲ್ಲ. ಬಿ ಜೆ ಪಿ ಪಕ್ಷದವರು ಜೆ ಡಿ ಎಸ್ ಅಂತವ್ರನ್ನೇ ಸೇರಿಸ್ಕೊಂಡಿದ್ದಾರೆ ಇವತ್ತು. ಜಾತ್ಯತೀತ ಅನ್ನುವಂಥ ಪದಕ್ಕೆ ಜೆ ಡಿ ಎಸ್ ಅಂದ್ರೇ ಅದರ ಪ ಪಕ್ಷದ ಹೆಸರನ್ನೇ ಜನತಾದಳ ಜಾತ್ಯತೀತ ಅಂಥವರು ಒಂದು ಕೋಮುವಾದಗಳ ಜೊತೆಗೆ ಅವ್ರು ಟೈಅಪ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವತ್ತು.
ಜಾಸ್ತಿ. ಹ್ಮ್.
ಇವತ್ತು ಅಂಥದ್ರಲ್ಲಿ ಜನಾರ್ದನ್ ರೆಡ್ಡಿ ಅವ್ರನ್ನ ಸೇರಿಸ್ಕೊಳ್ಳೋದು ಏನು ತಪ್ಪಿದೆ ಹೇಳಿ ಅವರು? ಅವ್ರು ಏನು ಕೇವಲ ಯಾವುದನ್ನು ನೋಡಲ್ಲ, ಯಾವ ಹಿತದೃಷ್ಟಿ ಕೂಡ ಇಲ್ಲ, ಅವ್ರು ಕೇವಲ ಒಂದೇ ಗೆಲುವು, ನಮಗೇನಾಗುತ್ತೆ, ನಮಗೆ ಒಳ್ಳೇದಾಗಬೇಕು ಅನ್ನುವಂಥ ಒಂದು ಡಿಕ್ಟೇಟರ್ಶಿಪ್ಪಲ್ಲಿ ಅವ್ರು ಹೋಗ್ತಾ ಇದ್ದಾರೆ.
ಅಧಿಕಾರ. ಅದು ಅಧಿಕಾರ ಬರ
ಅದಕ್ಕೆ ಬಲಿ ಆಗ್ತಾ ಇದ್ದಾರೆ ಇವತ್ತು
ಅಂದ್ರೆ ಅಂದ್ರೆ ಜನಾರ್ದನ್ ರೆಡ್ಡಿ ಅವ್ರ ಹೆದರಿಕೆಯಿಂದ, ಕೇಸ್ ಹೆದರಿಕೆಯಿಂದಾನೇ ಹೋದ್ರು ಅಂತ ಅನ್ಸುತ್ತೆ ಸರ್ ಹೆಂಗೆ?
ಅಧಿಕಾರ.
ಬಹುಶಃ. ಮತ್ತು ಅವ್ರ ಪಕ್ಷ ಪಾರ್ಟಿ ಮಾಡಿದ್ಯಾಕೆ?
ಹ್ಮ್.
ಜನ ಬಿ ಜೆ ಪಿ ವಿರುದ್ಧ ತೊಡೆ ತಟ್ಟಿದ್ದವರು ಅವರು. ಅವ್ರದ್ದೇ ಒಂದು ವಿಚಾರವಾದ ಒಳಗಿಂದ ಒಂದು ಪಕ್ಷವನ್ನು ಕಟ್ಕೊಂಡ್ರು. ಅನೇಕ ಜಿಲ್ಲೆಗಳಲ್ಲಿ ಅವರು ಕಂಟೆಸ್ಟ್ ಮಾಡಿದ್ರು. ಅವರ ಸತಿಮಣಿಯನ್ನು ಬಳ್ಳಾರಿಯಲ್ಲಿ ಕೂಡ ಕಂಟೆಸ್ಟ್ ಮಾಡಿಸಿದ್ರು. ಯಾಕೆ ಇವನ್ನೆಲ್ಲ ಇಟ್ಕೊಂಡು ಅವ್ರು ಯಾಕೆ ಹೋಗಿದ್ದಾರೆ ನನಗೂ ಅರ್ಥ ಆಗಲಿಲ್ಲ. ಆದರೆ ಜನಾರ್ದನ್ ರೆಡ್ಡಿ ಅವರು ಹೋಗಿದ್ದು ಬಂದಿದ್ದು ನಮಗೇನು ಕೂಡ ಲಾಸ್ ಆಗೋದಿಲ್ಲ. ನಾವು ಖಂಡಿತವಾಗಿ ಕೂಡ ಬಳ್ಳಾರಿಯ ಕಾಂಗ್ರೆಸ್ ಭಾಳ ಗಟ್ಟಿಯಾಗಿದೆ, ಭದ್ರ ಬುನಾದಿ ಮೇಲೆ ನಿಂತಿದೆ. ಇದನ್ನು ಯಾರ ಕಡೆಯಿಂದ ಕೂಡ ಅಲ್ಲಾಡ್ಸೋಕ್ಕೆ ಸಾಧ್ಯ ಆಗೋದೇ ಇಲ್ಲ. ಯಾಕಂದರೆ ನಮ್ಮ ನಾಯಕರು, ನಮ್ಮ ಜೋಡೆತ್ತುಗಳು ಭಾಳ ಸ್ಟ್ರಾಂಗ್ ಆಗಿದ್ದಾವೆ. ಒಂದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು, ಇನ್ನೊಂದು ಮಾನ್ಯ ಡಿ ಸಿ ಎಂ ಸಾಹೇಬರು ಮತ್ತು ಪಕ್ಷದ ಅಧ್ಯಕ್ಷರಾಗಿರುವಂಥ ಶಿವಕುಮಾರ್ ಸಾಹೇಬರು. ಅವರ ಒಂದು ಚದುರಂಗ ಇದೆ. ಅಂದರೆ ಅದು ಯಾವ ರೀತಿ ರಾಜಕೀಯ ಮಾಡಬೇಕು, ಹೆಂಗೆ ಮಾಡಬೇಕಂತೇಳಿ. ಇವತ್ತು ಜನಾರ್ದನ್ ರೆಡ್ಡಿ ಅವರು ಬಂದು ಬಿ ಜೆ ಪಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನಾವು ಇನ್ನೊಂದು ರೀತಿಯಲ್ಲಿ ನಾವು ಒಂದು ವ್ಯವಸ್ಥೆ ಮಾಡ್ಕೊತೀವಿ. ನಾವು
ಅಂದ್ರೆ ಬೇರೆ ಯಾರನ್ನ ಕರ್ಕೊಂಡ್ ಬೇರೆ ಯಾರನ್ನ ಕರ್ಕೊಂಡ್
ಪಾರ್ಟಿ ಸೇರೋ ಮುಂಚಿತವಾಗಿನೇ ಶ್ರೀರಾಮುಲು ಸೋಲ್ತಾರ ಅನ್ನೋ ಒಂದು ಮಾತನ್ನು ಮಾತಾಡಿದ್ರು ಅವರು.
ಹೇಳಿದ್ದಾರೆ ಅದನ್ನೇ ಅಲ್ಲ ಅವರು.
ಸೇರೋಕಿನ ಸ್ವಲ್ಪ ದಿನ ಮುಂಚಿತವಾಗಿ.
ಅಲ್ಲ, ನನಗೆ ಜನಾರ್ದನ್ ರೆಡ್ಡಿ ಅವರು ಯಾವ ಅರ್ಥದಲ್ಲಿ ಅವನ್ನು ಹೇಳಿರ್ತಾರೋ ಅಥವಾ ಜನಾರ್ದನ್ ರೆಡ್ಡಿ ಅವರು ರಾಮುಲು ಅವ್ರನ್ನ ಸೋಲಿಸ್ಬೇಕಂತೇಳಿ ಯಾವ ಅರ್ಥದಲ್ಲಿ ಹೇಳಿದಾರೋ ನನಗೆ ಗೊತ್ತಿಲ್ಲ. ಆದರೆ ಇವತ್ತು ಪಕ್ಷ ಸೇರಿಕೊಂಡಿದ್ದಾರೆ. ಇವತ್ತು ಅವ್ರ ನಡೆ ಏನಾಗುತ್ತೆ ಅಂತೇಳಿ ನಾವು ನಾವು ಕೂಡ ನೋಡ್ತಾ ಇದ್ದೀವಿ. ಆದರೆ ನಮ್ಮ ಯಾವತ್ತೂ ಕೂಡ ನಾವು ಚುನಾವಣೆ ಬಳ್ಳಾರಿಯಲ್ಲಿ ಮಾತ್ರ ನಮ್ಮ ಅಪೋಸಿಷನ್ ಏನು ಮಾಡುತ್ತಂತೇಳಿ ನೋಡಲ್ಲ. ನಮ್ಮ ಪಕ್ಷ, ನಮ್ಮ ಕಾಂಗ್ರೆಸ್ನ ಕಾರ್ಯಕರ್ತರು, ನಮ್ಮ ಪಕ್ಷ, ನಮ್ಮ ಪಕ್ಷದ ಪ್ರಣಾಳಿಕೆ, ಅದರ ಮೇಲೆ ನಾವು ಡಿಪೆಂಡ್ ಮಾಡಿ ನಾವು ಚುನಾವಣೆ ಎದುರಿಸ್ತೀವಿ. ಇದಕ್ಕೆ ಯಾವುದಕ್ಕೂ ಯಾರೇ ರೀತಿಯಾಗಿ ಕೂಡ ಯಾರಿಂದ ಕೂಡ ನಮಗೆ ಆತಂಕ ಇಲ್ಲ, ಭಯ ಇಲ್ಲ.
Ballari ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ನಿಯೋಜಿತ ಅಭ್ಯರ್ಥಿ sandur ಶಾಸಕ ಇ ತುಕಾರಾಂ ಅವರು ಇಂದು ಬೆಳಗ್ಗೆ ದುರ್ಗಮ್ಮ ದೇವಸ್ಥಾನಕ್ಕೆ ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿದರು. Ballari ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಸ್ಪರ್ಧೆ ಮಾಡುವ ವಿಚಾರವಾಗಿ ಹಿರಿಯ ಕಾಂಗ್ರೆಸ್ ಮುಖಂಡರೊಂದಿಗೆ ಚರ್ಚೆ ಮಾಡುವ ನಿಟ್ಟಿನಲ್ಲಿ ಬಳ್ಳಾರಿಗೆ ಆಗಮಿಸಿದ್ದ sandur ಶಾಸಕ ಇ ತುಕಾರಾಂ ಅವರು ದುರ್ಗಮ್ಮ ದೇವಸ್ಥಾನದಲ್ಲೇ ತೆರಳಿ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ ತುಕಾರಾಂ ಅವರು, ಈ ಬಾರಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆಲ್ಲುವುದು ಖಚಿತ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನಪರ ಯೋಜನೆಗಳು ಈ ಹಿಂದೆ ನಾವು ನುಡಿದಂತೆ ನಡೆದಿದ್ದು, ಈ ಬಾರಿ ನಮಗೆ ಶ್ರೀರಕ್ಷೆಯಾಗಲಿದೆ ಎಂದು ತಿಳಿಸಿದರು.
ನಮಗೆ ಕಂಟೆಸ್ಟ್ ಮಾಡಲಿಕ್ಕೆ ಓವರಾಲ್ ಆಗಿ ಒಂದು ಮಾರ್ಗದರ್ಶನ ಒಪಿನಿಯನ್ ಕೊಟ್ಟಿದ್ದಾರೆ. ಸಮಯ ಸ್ವಲ್ಪ ಕಡಿಮೆ ಇರೋದ್ರಿಂದಾಗಿ ಎಲ್ಲ ಹಿರಿಯರ ಮಾರ್ಗದರ್ಶನದೊಂದಿಗೆ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬರು, ಜೊತೆಗೆ ಸುರ್ಜೇವಾಲಾ ಸಾಹೇಬರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಎಲ್ಲ ಎ I C C ಮತ್ತು ಕೆ ಪಿ ಸಿ ಸಿಯಿಂದ ಡೈರೆಕ್ಷನ್ಸ್ ಬಂದಿದೆ. ಆಗುತ್ತೆ, ಇವ ಮೋಸ್ಟ್ಲಿ ಇವತ್ತಾಗ್ಬೋದು, ನಾಳೆ ಆಗ್ಬೋದು. ಸೊ ಹಿಂಗಾಗಿ ಇವತ್ತು ದರ್ಶನ ಮಾಡ್ಲಿಕ್ಕೆ ಬಂದಿದ್ದೀನಿ.
ಸರ್, ಈಗ ಆಲ್ರೆಡಿ ಓಡಾಡಿದೆ ಸರ್. ಈಗ ಒಂದು ಸ್ವಲ್ಪ sandur ಆಯ್ತು, ಕಾನೋಸಳಿ, kurugodu ಓಡಾಡಿದ್ರ ರೆಸ್ಪಾನ್ಸ್ ಹೆಂಗಂತೀರಿ ಸರ್? ಎಮ್ ಎಲ್ ಎ ಆಗಿ ನೋಡಿದಿರಾ, ಈಗ ಎಂ ಪಿ ಕ್ಷೇತ್ರ ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ರೆಸ್ಪಾನ್ಸ್ ಚೆನ್ನಾಗಿದೆ. ಈಗ ನಿಮ್ಮ ಸರ್ವೆ ರಿಪೋರ್ಟ್ಸೇ ಎಲ್ಲ ಹೇಳ್ತಾ ಇದ್ದಾವೆ. ಆಲ್ಮೋಸ್ಟ್ ಆಲು ಇಪ್ಪತ್ತೆಂಟರಲ್ಲಿ ಆಲ್ಮೋಸ್ಟ್ ಆಲು ಹದಿನೆಂಟರಿಂದ ಇಪ್ಪತ್ತು ಕಾಂಗ್ರೆಸ್ ಸ್ಟೇಟಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ದೇಶದಲ್ಲಿ ಕೂಡ ಕಾಂಗ್ರೆಸ್ಸು ನೂರ ನಲವತ್ತೈದರಿಂದ ನೂರ ಐವತ್ತು ಸೀಟ್ ಮಟ್ಟ ಆಗ್ತಾ ಇದೆ ಅಂತಂತ ಎಲ್ಲ ಹೇಳ್ತಾ ಇದ್ದಾರೆ. ಬೇರೆ ಓನ್ಲಿ ನಮ್ಮ ಕಾಂಗ್ರೆಸ್ ಒಂದೇ ಹೇಳ್ತಾ ಇರೋದು ನಾನು. ಚೆನ್ನಾಗಿದೆ ವಾತಾವರಣ ಖಂಡಿತವಾಗ್ಲೂ. ಯಾಕಂದ್ರೆ ಈ ಒಂದು ಬಿ ಜೆ ಪಿ ಸರ್ಕಾರದಲ್ಲಿ ಹತ್ತು ವರ್ಷಗಳ ಕಾಲ ಜನ ತುಂಬಾ ಅನುಭವಿಸಿದ್ದಾರೆ, ಯಾವುದೇ ಒಂದು ಕೊಡುಗೆನೂ ಕೊಟ್ಟಿಲ್ಲ. ಹಿಂಗಾಗಿ ಕಾಂಗ್ರೆಸ್ಸಿಗೆ ಮತ್ತು ಇಂಡಿಯಾ ಒಕ್ಕೂಟಕ್ಕೆ ಈ ಸರಿ ಆಶೀರ್ವಾದ ಆಗುತ್ತೆ.
ಸರ್, ಈಗ ಚಟ್ನಿ ಕರ್ನಾ Ballari ಮಟ್ಟಿಗೆ
ಸರ್, ಈಗ ನಿಮ್ಗೆ ಹೈಕಮಾಂಡ್ ಕೂಡ ಸಾಕಷ್ಟು ಪ್ರಯತ್ನ ಪಡ್ತಾ ಹಾಸನದಲ್ಲಿ ಲೋಕಸಭೆ ಚುನಾವಣೆ ನಿಂತ್ಕೊಳ್ಳಿ ಅಂತ ತಾವು ಕೂಡ ತಿರಸ್ಕಾರ ಮಾಡಿದ್ರಿ. ಈಗ ಮತ್ತೆ ನಿಂತ್ಕೊಳ್ಳೋಕೆ ಒಪ್ಕೊಂಡ ಮಾಡಿದ್ರೆ ಏನೇನ ಆ ಷರತ್ತುಗಳು ಏನಾರು ಮಾಡಿದ್ರ?
ಹಂಗೇನಿಲ್ಲ, ತಿರಸ್ಕಾರ ಏನಿಲ್ಲ. ಆ್ಯಕ್ಚುಲಿ ಎಲ್ಲ ಸರ್ವೆ ರಿಪೋರ್ಟ್ಸ್ ಎಲ್ಲ ತಗೊಂಡಿದ್ದಾರೆ. ಸರ್ವೆ ರಿಪೋರ್ಟ್ಸ್ ಮೇಲೆ ಇವತ್ತು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಸೋನಿಯಾ ಗಾಂಧಿ ಮೇಡಮ್ ಅವರು ಇಲ್ಲಿಂದ ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡಿದ ನಂತರ ಮತ್ತೆ ಎರಡ್ ಸಾವಿರದ ನಾಲ್ಕರಲ್ಲಿ ಬಿಜೆಪಿಯಿಂದ ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಆ ಸಂಸದರ ಕೊಡುಗೆ ಕೂಡ ಜನರಿಗೆ ballari ಜಿಲ್ಲೆನಲ್ಲಿ ಯಾವುದೇ ಒಂದು ಗುರುತರ ಈಗ ಯಾವುದೇ ಒಂದು ಒಂದು ಅಭಿವೃದ್ಧಿ ಕಾರ್ಯಕ್ರಮ ಕೂಡ ಆಗಿಲ್ಲ. ಮೇಡಮ್ ಅವ್ರು ಬಂದಾಗ ಸೋನಿಯಾ ಪ್ಯಾಕೇಜ್ ಬಂದಿರ್ಬೋದು, ಜೊತೆಗೆ ಎರಡ್ ಸಾವಿರದ ಐನೂರು ಕೋಟಿಗೆ K P C L power plant ಆಗಿರ್ತಕ್ಕಂಥದ್ದು. ಈ ತರ ಏನು ನುಡಿದಂತೆ ಅವತ್ತು ನಡೆದಿದ್ವಿ, ಆ ಥರ ನಡ್ಕೊಂಡಿದ್ರು. ಸೊ ಇವರು ಸುಮಾರಾಗಿ ಇಪ್ಪತ್ತು ವರ್ಷಗಳ ಕಾಲ ballari ಜಿಲ್ಲೆಗೆ ಸಂಸದರಾಗಿ ಯಾವುದೇ ಒಂದು ಗುರುತರವಾದಂಥ ಒಂದು ಕೇಂದ್ರ ಸರ್ಕಾರದ ಒಂದು ಅನುದಾನ ತರಲಿಲ್ಲ. ಜೊತೆಗೆ ಒಂದು ಜನರಿಗೆ ಸ್ಪಂದಿಸಂತ ಒಂದು ಕೆಲಸ ಕೂಡ ಆಗಲಿಲ್ಲ. ಸರ್ವೆ ರಿಪೋರ್ಟ್ ಪ್ರಕಾರ ಇವತ್ತು ಈ ಸರಿ ತಗೊಳ್ಳೇಬೇಕು. ಕಾಂಗ್ರೆಸ್ ಇಂದ ಸ್ಪರ್ಧೆ ಮಾಡಿ ಇವತ್ತು ತುಕಾರಾಮ್ ಅವರು ಈ ಸರಿ ಲೋಕಸಭೆ ಬರಬೇಕು ಅಂತೇಳಿ high command survey as per survey report contest ಮಾಡ್ಲಿಕ್ಕೆ ಹೇಳಿದ್ರು.
ಸರ್ ಈಗ ಸರ್ವೆ
ಆಶೀರ್ವಾದ ತಗೊಂಡು ಇವತ್ತು ಸ್ಪರ್ಧೆ ಬಯಸ್ತಾ
ಸರ್, ಈಗ ಚೈತನ್ಯ ಸೌಪರ್ಣಿಕ ಅವರ ಹೆಸರು ಕೊನೆವರೆಗೂ ಕೊನೆವರೆಗೂ ಹೆಸರು ಇತ್ತು.
ಸರ್ ಈಗ ಸರ್ವೆ
ಲಾಸ್ಟ್ ಮೂಮೆಂಟ್ ಅಲ್ಲಿ ತಮ್ಮ ಫೈನಲ್ ಆಗಿದೆ ಅಂತ ಹೇಳ್ತಾರೆ. ಯಾಕೆ ಅವರ ಹೆಸರು ಕೈ?
ಇಲ್ಲ. ಈಗ ಹೇಳಿದ್ನಲ್ಲ, ಸರ್ವೆ ರಿಪೋರ್ಟ್ಸು ಅವ್ರದ್ದು ಇತ್ತು, ನಮ್ದು ಇತ್ತು. ನೀವು ಸ್ಪರ್ಧೆ ಮಾಡಿದ್ರೆ ಎಲ್ಲ ಚೆನ್ನಾಗಿ ಆಗ್ತತೆ ಅಂತೇಳಿ ಆಗಿತ್ತು.
ಜಾಸ್ತಿ ಸರ್ ಈಗ ಒಂದ್ ಸರಿ ಆರು ಜನ ಲೋಕಸಭೆ ವ್ಯಾಪ್ತಿಯಲ್ಲಿ ಆರು ಜನ ಎಮ್ ಎಲ್ ಎಗಳಿದೆ ಕಾಂಗ್ರೆಸ್ ಅಲ್ಲಿ ಯಾವತ್ತೂ ಕಾಂಗ್ರೆಸ್ಗಳೇ ವಿರೋಧಿ ಸರ್. ನೀವು ಇಷ್ಟು ಸ್ಟ್ರೆಂತ್ ಇದೆ, ಆದ್ರೂ ಎಲ್ಲೋ ಒಂದ್ ಕಡೆ ಒಗ್ಗಟ್ಟಿನ ಸಮಸ್ಯೆ ಕಾಣ್ತಾ ಇದೆ.
ಏನು ಒಗ್ಗಟ್ಟು ಎಲ್ಲ ಸಮಸ್ಯೆ ಏನಿಲ್ಲ, ಎಲ್ಲರೂ ನಾವು ಇಂಟ್ಯಾಕ್ಟ್ ಆಗಿದ್ದೀವಿ, ಎಲ್ಲ ಒಗ್ಗಟ್ಟಾಗಿದ್ದೀವಿ. ಖಂಡಿತವಾಗ್ಲೂ ಒಂದೇ ಮನಸ್ಸಿನಿಂದ ನಾವೆಲ್ಲರೂ ಕೂಡ ಇದ್ದೀವಿ. ಒಂದೇ ಮನಸ್ಸಿನಿಂದ ಈ ಸರಿ ಖಂಡಿತವಾಗ್ಲೂ ನಾವು ಕಾಂಗ್ರೆಸ್ಸಿಂದ ನಾನೇ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಸರಿ ಎಲ್ಲರೂ ballari ಜನತೆ ಕೂಡ ಡಿಸೈಡ್ ಮಾಡಿದ್ದಾರೆ, ಎಲ್ಲ ಶಾಸಕರ ಜೊತೆಗೆ ಎಲ್ಲ ನಾವೆಲ್ಲ ಸೇರ್ಕೊಂಡು ನಾವು ಈ ಸರಿ ಗೆದ್ದು ಬರ್ತೇವೆ.
ಸರ್, ಈಗ ಮುಂದೆ ಅಧಿಕೃತ ಘೋಷಣೆ ಆಗುತ್ತೆ ಅನ್ನೋ ಮುಂಚೆನೆ ಬಿಜೆಪಿ ಅವರು ಒಂದ್ ಸ್ವಲ್ಪ ಅಲರ್ಟ್ ಆದ್ರು. ಡಾಕ್ಟರ್ ಜನಾರ್ದನ್ ರೆಡ್ಡಿ ಅವ್ರನ್ನ ಮತ್ತೆ ಬಿಜೆಪಿ ಸೇರಿಸ್ಕೊಂಡ್ರು. ಇದು ವರ್ಕ್ ಆಗುತ್ತೆ ಅಂತ ಅನ್ಸುತ್ತೆ ಸರ್ ನಿಮಗೆ?
ಈಗ ಆಲ್ರೆಡಿ ಎರಡ್ ಸಾವಿರದ ಎಂಟರಿಂದ ನಾನು ಒಬ್ಬನೇ ಗೆದ್ದಿದ್ದೆ ಅವತ್ತು. ಅವತ್ತು ಏನು ಎರಡ್ ಸಾವಿರದ ಎಂಟರಲ್ಲಿ ಒಂಬತ್ತರಲ್ಲಿ ಎಂಟು ಬಿ ಜೆ ಪಿ ಆಗಿದ್ದು ನಾನು ಒಬ್ಬನೇ ಬಂದಿದ್ದೆ. ನನಗೆ ಅನುಭವ ಇದೆ. ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನನಗೆ ಲೀಡರ್ಸ್ ಎಲ್ಲ ಪರಿಚಯ ಇದ್ದಾರೆ. ಆಮೇಲೆ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ಯಾವತ್ತೂ ಕೂಡ ನಡೆ ನುಡಿನಲ್ಲಿ ನಾನು ನಡ್ಕೊಂಡು ಬಂದಿದ್ದೀನಿ. ಯಾವತ್ತೂ ಕೂಡ ನಾನು ಪ್ರಜಾಪ್ರಭುತ್ವ ಸಂವಿಧಾನ ಮೌಲ್ಯಗಳನ್ನ ನಾನು ಬಿಟ್ಟು ಯಾವತ್ತೂ ಹೋಗಿಲ್ಲ. ಹಿಂಗಾಗಿ ನಮಗೆ ಡಿಸ್ಟಿಕ್ನಲ್ಲೆಲ್ಲೂ ಕೂಡ ಎಲ್ಲ ಲೀಡರ್ಸು ಎಲ್ಲ ಇವರು ಕೂಡ ಪರಿಚಯ ಇದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿದ್ದಾಗ ಹದಿಮೂರರಿಂದ ಹದಿನೆಂಟರ ಮಟ್ಟ ಮೊದಲನೇ ಬಾರಿ ಮುಖ್ಯಮಂತ್ರಿಗಳನ್ನು ನೋಡಿದಂತೆ ನಾವು ನಡ್ಕೊಂಡಿದ್ದೀವಿ. ಅದು ಒಂದು ಆಶೀರ್ವಾದ ಕೂಡ ಇದೆ. ಜೊತೆಗೆ ನಮ್ಮ ಐದು ಗ್ಯಾರಂಟಿಗಳು ಏನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಏನು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅದು ಕೂಡ ಈ ಸರಿ ನಮಗೆ ವರವಾಗುತ್ತೆ. ಖಂಡಿತವಾಗ್ಲೂ ಈ ಸರಿ ಬಳ್ಳಾರಿನಲ್ಲಿ ಕಾಂಗ್ರೆಸ್ಗೆ ಜನ ಆಶೀರ್ವಾದ ಮಾಡ್ತಾರೆ.
ಜನಾರ್ದನ್ ರೆಡ್ಡಿ ಬಿಜೆಪಿ ಬಂದಿದ್ದು ಮೈನಸ್.
ಏನಾದ್ರು ಆಗುತ್ತೆ ನಮಗೆ
ನಾವೆಲ್ಲ ಫೇಸ್ ಮಾಡಿದೀವಲ್ಲ ಆಲ್ರೆಡಿ, ಎರಡ್ ಸಾವಿರದ ಎಂಟರಾಗೆ ಫೇಸ್ ಮಾಡಿದ್ವಿ, ಎಲ್ಲ ಹೋರಾಟ ಮಾಡಿದ್ವಿ. ಅವಾಗ್ಲೂ ಕೂಡ ನಾವು ಅವತ್ತು ಎನ್ ಎಂ ತಪ್ಪರು ನಿಂತ್ಕೊಂಡಾಗ ಅದು ಆಕ್ಚುಲಿ ನಾವು ಗೆದ್ದಿದ್ವಿ, ಅವತ್ತೆಲ್ಲ ಗೆದ್ದಿದ್ವಿ. ಆಮೇಲೆ ಎಲ್ಲ ನೋಡಿದ್ರಲ್ಲ, ರೀಕೌಂಟ್ ಆಯ್ತು, ಎಲ್ಲ ಆಯ್ತು. ಆ, ಹಿಂಗಾಗಿ ನಮಗೆ ಖಂಡಿತವಾಗ್ಲೂ ಅವತ್ತೇ ನಾವು ಎದುರಿಸಿದ್ವಿ ಅಂತ ರಿಪಬ್ಲಿಕ್ ಆಫ್ ballari ಒಳಗೆ. ಇವಾಗ ಜನ ತೀರ್ಮಾನ ಮಾಡಿದ್ದಾರೆ ಅವ್ರದೆಲ್ಲ. ಇವತ್ತು ಕೇಂದ್ರ ಸರ್ಕಾರದ ಒಂದು ದುರಾಡಳಿತ ಜೊತೆಗೆ ಇವ್ರು ಇಪ್ಪತ್ತು ವರ್ಷಗಳ ಕಾಲ ಇವತ್ತು ಏನು ಬಿಜೆಪಿಯವರು ಸಂಸದರಾಗಿದ್ರು, ಅವ್ರ ಕೊಡುಗೆ ಕೂಡ ಜೀರೋ ಇದೆ ಎಲ್ಲ ಕಂಪ್ಲೀಟ್ ಆಗಿ. ಇದರಿಂದಾಗಿ ಜನ ಈ ಸರಿ ಕಾಂಗ್ರೆಸ್ಸಿಗೆ ಜಿಲ್ಲೆನಲ್ಲಿ ಆಶೀರ್ವಾದ ಮಾಡ್ತಾರೆ.
ಸರ್, ಒಂದು ನೇರ ಪ್ರಶ್ನೆ ಮತ್ತೆ ಇಲ್ಲಿ ಚರ್ಚೆ ನಡೀತಾ ಇರೋದು, ನೀವು ಏನು ಅನ್ಕೊಂತೀರ ಗೊತ್ತಿಲ್ಲ. ತುಕಾರಾಮ್ ಅವರು ಇನ್ನೊಂದು ವರ್ಷ ಕಾದಿದ್ರೆ ಮಿನಿಸ್ಟರ್ ಆಗ್ತಿದ್ರು, ಅವ್ರನ್ನ ಬಲವಂತವಾಗಿ ಲೋಕಸಭೆ ಕಳಿಸಿ ಮಿನಿಸ್ಟರ್ಗಿರಿ ತಪ್ಪಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇವತ್ತು ಪಕ್ಷ ಏನ್ ತೀರ್ಮಾನ ಮಾಡ್ತಾರೆ ನಾವು ಅದಕ್ಕೆ ಬದ್ಧ ಇದ್ದೀವಿ. ಅದೃಷ್ಟ ಯಾರನ್ನೂ ಕರ್ಕೊಂಡಿಲ್ಲ. ಪಕ್ಷ ಪಕ್ಷ ಇದ್ರೆ ತಾನೇ ನಾವೆಲ್ಲ. ಆಮೇಲೆ ಇವತ್ತು ಯಾರಿದ್ರು ಕೂಡ ಮಿನಿಸ್ಟ್ರು ನಮ್ಮ ಕಾಂಗ್ರೆಸ್ನವರೇ ಇರ್ತಾರೆ. ಇವತ್ತು ಸದಾನಂದ ಗೌಡ್ರು ಅವರು ಕೇವಲ ನಂದಿನಿ ಇದಕ್ಕೆ ಕೇಳಿದ್ರು, ಮುಖ್ಯಮಂತ್ರಿ ಆಗ್ಲಿಲ್ವಾ? ಆಮೇಲೆ ಎಲ್ಲ ಬಹಳಷ್ಟು ಉದಾಹರಣೆಗಳಿದಾವೆ. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಇವತ್ತು ಅವತ್ತು ಎಂ ಪಿ ಆಗಿ ಓದು ಕೇಂದ್ರ ಸಚಿವರಾಗಿ ಎಲ್ಲ ಕೆಲಸ ಮಾಡಿದ್ದಾರೆ. ಹಿಂಗಾಗಿ ಇವತ್ತು ಯಾರೇ ಇದ್ರು ಕೂಡ ನಾವು ಇವತ್ತು ನಾಗೇಂದ್ರ ಅವರು ಸಚಿವರಿದ್ದಾರೆ, ಜೊತೆಗೆ ಹಿಂದೆ ಸಂತೋಷ್ ಲಾಡ್ ಅವರು ಸಚಿವರಾಗಿದ್ರು, ಪರಮೇಶ್ವರ್ ನಾಯ್ಕ ಅವರು ಆಗಿದ್ರು, ಎಲ್ಲರೂ ಕೂಡ ಒಳ್ಳೊಳ್ಳೆ ಕೆಲಸ ನಾವೆಲ್ಲ ಮಾಡಿದ್ವಿ, ಜನಪರವಾಗಿ ಎಲ್ಲ ನಾವು ಮಾಡಿದ್ವಿ. ಇದರಿಂದಾಗಿ ಕೆಲಸಗಳು ಮುನ್ನಡೀತವೆ. ಇವತ್ತು ಪಕ್ಷ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ ಆ ಪ್ರಕಾರವಾಗಿ ನಾವು ಒಪ್ಕೊಂಡು ಇವತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ನೆಕ್ಸ್ಟ್ ನಾವು ಡಬಲ್ ಇಂಜಿನ್ ಮಾಡಬೇಕು ಅಂತ.
Yes sir, thank you.
ಆ
ಸರ್, ಈಗ ತಾವು ಸಂಸದ
ಅಲ್ಲ ತುಕಾರಾಮ್ ಅವರೇ,
ನೆಕ್ಸ್ಟ್ ಡಬಲ್ ಇಂಜಿನ್ ಆಗುತ್ತೆ
ಆದ್ಮೇಲೆ
ಅಲ್ಲಲ್ಲ ತುಕಾರಾಮ್ ಅವರೇ, ನಿಮಗೆ ಓಟ್ ಹಾಕ್ಬೇಕಂತ ಯಾಕೆ ಕೇಳ್ತಾರೆ ಜನಕ್ಕೆ? ಜನ ಜನ ನಿರ್ಧಾರ ಮಾಡಿದಂತ ನೀವ್ ಹೇಳೋದ್ ಬೇರೆ, ನಮ್ಗೆ ಓಟ್ ಹಾಕಿ ಅಂತ ಯಾಕೆ?
ಜನರ ಹತ್ರ
ಖಂಡಿತವಾಗ್ಲೂ.
ಇಲ್ಲ, ನಿಮ್ ಕ್ಷೇತ್ರದ ಅಭಿವೃದ್ಧಿನೇ ತೋರಿಸ್ರೆ.
ಇವತ್ತು ನಾಲ್ಕು ಬಾರಿ ನಾಲ್ಕು ಬಾರಿ ನಾನು ಶಾಸಕನಾಗಿ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿನೇ ನಂಜುಂಡಪ್ಪ ವರದಿ ಪ್ರಕಾರ ಅತ್ಯಂತ ಹಿಂದುಳಿದ ತಾಲೂಕಾಗಿತ್ತು.
ಹ್ಮ್.
ಅದನ್ನ ನಾನು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಮೌಲ್ಯಗಳೊಂದಿಗೆ ಜನಕ್ಕೆ ಬೇಕಾದಂತ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಇವತ್ತು ಪ್ರಾಮಾಣಿಕವಾಗಿ ನಾವು ಮಾಡಿದ್ವಿ. ರಸ್ತೆ ಇರ್ಬೋದು, ಜೊತೆಗೆ ನೀರಿನ ವ್ಯವಸ್ಥೆ ಇರ್ಬೋದು, ಆರೋಗ್ಯದ ವ್ಯವಸ್ಥೆ ಇರ್ಬೋದು, ಶಿಕ್ಷಣದ ವ್ಯವಸ್ಥೆ ಇರ್ಬೋದು, ಆಮೇಲೆ ಲಾಂಡ್ ಆರ್ಡರ್ ಇರ್ಬೋದು, ಕಾನೂನು ಸುವ್ಯವಸ್ಥೆ ಸಂಡೂರಿನಲ್ಲಿ ನಾವು ಮಾಡಿದ್ವು. ಇದನ್ನ ಇವತ್ತು ಪ್ರಾಮಾಣಿಕವಾಗಿ ನಾವು ಸಂಡೂರಿನಲ್ಲಿ ಮಾಡಿದ್ವಿ. ಜೊತೆಗೆ ಜನ ಕೂಡ ಜಿಲ್ಲೆನಲ್ಲಿ ಗುರುತಿಸಿದ್ದಾರೆ. ಇವತ್ತು ಎಸ್ ಟಿ ಒಂದು ಮೀಸಲಾತಿ ಕ್ಷೇತ್ರದಲ್ಲಿ, ಇದು ಕೂಡ ಎಸ್ ಟಿ ಮೀಸಲಾತಿ ಎಂ ಪಿ ಕ್ಷೇತ್ರ ಕೂಡ ನಂದು ಎಸ್ ಟಿ ಮೀಸಲಾತಿ ಕ್ಷೇತ್ರದಲ್ಲಿ ಇವತ್ತು ನಮ್ಮದೇ ಆದಂತ ಒಂದು ಛಾಪನ್ನು ನಾವು ಮೂಡಿಸಿದ್ವಿ. ಹಿಂಗಾಗಿ ಇವತ್ತು ವಿಶ್ವಾಸ ಇದೆ, ನಮ್ಮ ಎಲ್ಲಾ ಪ್ರಜೆಗಳು ಕೂಡ, ballari ಜಿಲ್ಲೆ ಎಲ್ಲಾ ಪ್ರಜೆಗಳು ಕೂಡ ಖಂಡಿತವಾಗ್ಲೂ ಈ ಸರಿ ನನಗೆ ಆಶೀರ್ವಾದ ಮಾಡ್ತಾರಂತೇಳಿ ನನಗೆ ವಿಶ್ವಾಸ.
ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಹಿನ್ನಡೆಯಾದರೆ ಸಿಎಂ ಬದಲಾಗ್ತಾರಾ ಎನ್ನುವ ವಿಚಾರದ ಬಗ್ಗೆ ಮಾತನಾಡಿದ ಸಚಿವ ನಾಗೇಂದ್ರ, ಸಿಎಂ ಬದಲಾವಣೆ ವಿಚಾರ ಪಕ್ಷದ ಚೌಕಟ್ಟಿನಲ್ಲಿ ಆಗುತ್ತೆ ಎಂದು ಹೇಳಿದ್ದಾರೆ. ಬಳ್ಳಾರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಬಿ ನಾಗೇಂದ್ರ, ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಬೇರೆ ಬೇರೆ ರೀತಿ ಇರುತ್ತದೆ. ಎಂಎಲ್ಎ ಟಿಕೆಟ್ನಿಂದ ಹಿಡಿದು ಪಾರ್ಲಿಮೆಂಟ್ ಟಿಕೆಟ್ ಕೊಡುವಾಗ ಅಳೆದು ತೂಗಿ ಕೊಡ್ತಾರೆ. ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಸುಮ್ಮನೆ ಮಾಡಲ್ಲ, ಅದು ಹೈಕಮಾಂಡ್ ಲೆವೆಲ್ನಲ್ಲಿ ನಿರ್ಧಾರ ಮಾಡಲಾಗುತ್ತದೆ ಎಂದು ತಿಳಿಸಿದರು.
ಇದು ಕೂಡ ಪಕ್ಷದಲ್ಲಿ ಯಾವತ್ತೂ ಕೂಡ ಪ- ಒಂದು ಮುಖ್ಯಮಂತ್ರಿ ಬದಲಾವಣೆ ಮಾಡಬೇಕಂದ್ರೆ ಅದು ಪಕ್ಷದ ಚೌಕಟ್ಟಿನಲ್ಲಾಗುತ್ತೆ. ನಮ್ಮ ಕಾಂಗ್ರೆಸ್ ಪಕ್ಷದ ಆ ಆ ಸಿದ್ಧಾಂತ ಅವೆಲ್ಲ ಬೇರೆ ಬೇರೆ ಟೈಪ್ ಇರುತ್ತೆ. ಒಂದು ಎಮ್ ಎ ಒಂದು ಎಮ್ ಎಲ್ ಎ ಟಿಕೆಟಿಂದ ಹಿಡಿದು ಒಂದು ಪಾರ್ಲಿಮೆಂಟ್ ಟಿಕೆಟ್ನ ಕೊಡಬೇಕಂದ್ರೆ ಎಷ್ಟೋ ಅಳೆದು ತೂಕ ಕೊಡ್ತಾರೆ. ಅಂದರೆ ಒಂದು ಮುಖ್ಯಮಂತ್ರಿನ ಸುಮ್ಮನೆ ಚೇಂಜ್ ಮಾಡ್ತಾರೆ ಮಾಡ್ತಾರೆ ಅನ್ನೋವಂಥದ್ದು ವಿಚಾರ ಬರೋದಿಲ್ಲ. ಇಲ್ಲಿ ಯಾವತ್ತೂ ಕೂಡ ಮುಖ್ಯಮಂತ್ರಿಗಳನ್ನು ಬದಲಿ ಆಗಬೇಕು, ಮಂತ್ರಿಗಳು ಇವೆಲ್ಲ ಕೂಡ ಒಂದು ಕಾಂಗ್ರೆಸ್ ಪಕ್ಷದ ಒಂದು ಹೈಕಮಾಂಡಲ್ಲಿ ನಿರ್ಧಾರ ಆಗುತ್ತೆ.
ಅದು ಟಾಕ್ ಯಾಕೆ ಬರ್ತೈತೆ ಸರ್, ಬದಲಾವಣೆ ಸಾಧ್ಯತೆ ಇದೆ ಅಂತ ಹೇಳಿದ್ರು.
ಹೌದು, ಖಂಡಿತವಾಗಿ ಇವತ್ತು ಕ ಕಂಪಲ್ಸರಿಯಾಗಿ ಇರಬೇಕಲ್ಲ. ಇವಾಗ ಅಧಿಕಾರ ಕೊಟ್ಟಿದ್ದಾರೆ, ಅಲ್ಲಿ ಗೆಲ್ಲಿಸುವಂಥ ಗೆಲ್ಲಿಸಲೇಬೇಕಲ್ಲಿ, ಗೆದ್ದುಕೊಂಡು ಬರಲೇಬೇಕು. ಇವತ್ತು ಅಂಥ ಸಂದರ್ಭದಲ್ಲಿ ಪಕ್ಷ ಹೇಳೋದಲ್ಲ, ಎಲ್ಲರ ಅವರಷ್ಟಕ್ಕೆ ಅವರೇ ತೀರ್ಮಾನ ತೆಗೆದುಕೊಂಡಿದ್ದಾರೆ. ನಾವು ಎಲ್ಲ ಉಸ್ತುವಾರಿ ಮಂತ್ರಿಗಳು ನಾವು ನಮ್ಮ ಜಿಲ್ಲೆಗಳನ್ನು ನಾವು ಗೆಲ್ಲಿಸ್ತೀವಿ ಅಂತೇಳಿ. ನಮಗೇನೆಂದರೆ ಅಭ್ಯರ್ಥಿಗಳು ಕೆಲವು ಕೆಲವು ಕಡೆ ಅಭ್ಯರ್ಥಿಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ ನಮಗೆ, ಅದು ಕೂಡ ಆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸೆಟ್ ಮಾಡ್ಕೊತಾರೆ. ಇವತ್ತು ನಾವು ಕೂಡ ಸೆಟ್ ಮಾಡಿಕೊಂಡು ನಾವು ಗೆಲ್ಸ್ಕೊ ಗೆಲ್ಸ್ಕೊಂಡು ಹೋಗ್ತೀವಿ ನಾವು.
ಎಕ್ಸಾಮ್ನಾಗ ಹುಡುಗರಿಗೆ ಚಾಕ್ಲೇಟ್ ಕೊಡ್ತಾನ ಹಂಗ
ಇಲ್ಲ, ಆ ರೀತಿ ಏನಂತಲ್ಲ, ಇವತ್ತು ಅದೇ ಹೇಳ್ತೀವಲ್ಲ, ಇಲ್ಲ ಇಲ್ಲ ಹಂಗೇನು ಬರಲ್ಲ.
ಹೆಂಗಾರ ಮಾಡಿ ಪರೀಕ್ಷೆ ಪಾಸ್ ಆಗ.
ನಮ್ಮ ಪಕ್ಷ ಯಾವತ್ತೂ ಕೂಡ ಒಂದು ಸಿದ್ಧಾಂತ ಸಿದ್ಧಾಂತ ಸೈದ್ಧಾಂತಿಕ ಮೇಲೆ ಹೋಗುತ್ತೆ. ಇವತ್ತು ಆ ಭಾಗದ ಯಾರು ನಾಯಕರಿದ್ದಾರೆ ಅವರು ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಗೆಲ್ಲುವಂಥ ನಾಯಕನು ಬೇಕು. ಇವತ್ತು ಹೆಂಗೆ ತೀರ್ಮಾನ ತೆಗೆದುಕೊಂಡ್ಮೇಲೆ, ಪಕ್ಷ ತೀರ್ಮಾನ ತೆಗೆದುಕೊಂಡ್ಮೇಲೆ ಯಾರೂ ಚಕಾರ ಎತ್ತಲ್ಲ ನಮ್ಮ ಜಿಲ್ಲೆಯಿಂದ.
ಒಂದು ಒಂದ ಕ್ಷೇತ್ರಕ್ಕೆ ಅಲ್ಲ, ಒಂದು ಕ್ಷೇತ್ರಕ್ಕೆ ಸೀಮಿತನ.
ನಾನು ಉಸ್ತುವಾರಿ ಸಚಿವನಾಗಿದ್ದೀನಿ, ನನ್ನಿಂದ ಹಿಡಿದು ಕೂಡ ಎಲ್ಲ ಶಾಸಕರು ಕೂಡ ಒಪ್ಕೊಳ್ಳೇ ಒಪ್ಕೊಳ್ಳೇಬೇಕು. ಇವತ್ತು ತುಕಾರಾಮ್ ಅವರಾಗಿರ್ಬೋದು, ಇನ್ನೊಬ್ರಿಗೆ ಯಾರಿಗೆ ಬಂದಿದ್ದರೂ ಕೂಡ ಇದೇ ರೀತಿಯಾಗಿ ಮಾಡ್ತಾಯಿದ್ದೀವಿ. ಬಟ್ ನಮ್ಮ ನಮ್ಮ ದೃಷ್ಟಿ ಏನಿದೆ ಅಂದರೆ ನಾವು ಬಿ ಜೆ ಪಿನ ಸೋಲಿಸ್ಬೇಕಿಲ್ಲಿ ಅಷ್ಟೇ, ಒಂದೇ ನಮ್ಮ ಗುರಿ ಏಕೈಕ, ಬಿ ಜೆ ಪಿನ ಖಂಡಿತವಾಗಿ ಕೂಡ ಇಲ್ಲಿ ಲೋಕಸಭೆ ಅಭ್ಯರ್ಥಿನ ಸೋಲಿಸಲೇಬೇಕು. ಯಾಕಂದರೆ ನಾವು ಕಳೆದ ಸುಮಾರು ಹದಿನೈ ಮೂರು ಒಂದೂವರೆ ಎರಡು ದಶಕಗಳಿಂದ ನಾವು ಇಲ್ಲಿ ನಮಗೆ ನಮ್ಮ ಕ ಬೈ ಎಲೆಕ್ಷನಲ್ಲಿ ಮಾತ್ರನೇ ಉಗ್ರಪ್ಪನವರು ಮಾತ್ರ ಆಗಿದ್ದಾರೆ, ಆರು ತಿಂಗಳಿಗೆ ಮಾತ್ರನೇ.
ಟೂ ಜೀರೋ ಫೋರಿಂದ.
ಹಾಂ, ಇವತ್ತು ನಾವು ಆ ಆ ಸೈಡನ್ನು ಗ್ಯಾರಂಟಿ ಸೇರಿಸ್ಕೊ ತೀರ್ಸ್ಕೊತೀವಿ.
ಸರ್, ನೀವು ಹಿಂಗೆ ಹೇಳ್ತೀರಿ, ಅವ್ರು ತುಕಾರಾಮ್ ಅವರು ಇವತ್ತು ಭಾಷಣ ಮಾಡ್ತಾ ಕೂಡ್ಲಿಗಿಲ್ಲಿ ಹೇಳಿದ್ದಾರೆ, ನಾನು ಸುಮ್ಮನೆ ಸಿ ಎಂ ಅವ್ರು ಮೀಟ್ ಆಗೋದಾಗ ನನಗೆ ಬಲವಂತದಿಂದ ಒಪ್ಪಿಸಿ ಟಿಕೆಟ್ ಕೊಡಿಸಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಈ ತರ ಹೇಳ್ಕೊಂತ ಹೋದ್ರೆ ನನಗೆ ಇಂಡೈರೆಕ್ಟ್ ಆಗಿ ನನಗೆ ಇಷ್ಟ ಇಲ್ಲ ಅಂತಾನೆ ನಂಗಾಗುತ್ತೆ. ಅವರು ಆ ಥರ ಭಾಷಣ ಮಾಡೋ ಟೈಮಲ್ಲಿ ಆ ಥರ ಹೇಳ್ತಿದ್ದಾರೆ ಸರ್.
ಇಲ್ಲ, ಬಟ್ ನನಗೆ ಗೊತ್ತಿಲ್ಲ ಅವ್ರು ಯಾವ ಕಂಟೆಂಟ್ ಅಂತ ಹೇಳಿದ್ದಾರೆ ಅಂತೇಳಿ. ಇವತ್ತು ಅಧಿಕೃತ ಘೋಷಣೆ ಆದಮೇಲೆ ಅವ್ರಿಗೆಲ್ಲ ಅದಕ್ಕೆ ಬೇರೆ ಆಗಿ ಹೇಳ್ತಾರೆ ಅವರು. <laughs> ಅಧಿಕೃತ ಘೋಷಣೆ ಬಾಕಿ ಇದೆ ಅಲ್ಲ, ಇನ್ನು ಮಾಡ್ತಾರೆ.
ಇದಾಗಿತ್ತು ಇಂದಿನ Kannada Nadu news. ಇದು ಕನ್ನಡಿಗರ ನಾಡಿ ಮಿಡಿತ. ನಮಸ್ಕಾರ.